I'm not sure how to pronounce this, but let me try. Mazhai Pidikatha Manithan. ಇದು ಅಮೆಝಾನ್ ಪ್ರೈಮ್ ನಲ್ಲಿದೆ. ಡಾಲಿ ಧನಂಜಯ ಅವರು ಇದರಲ್ಲಿ ನಟಿಸಿರೋದ್ರಿಂದ ನೋಡ್ಬೇಕು ಅನ್ನಿಸ್ತು. ಒನ್ ಲೈನ್ ಸ್ಟೋರಿ ಹೇಳ್ಬೇಕು ಅಂದ್ರೆ, ಒಬ್ಬ ರಾ ಏಜೆಂಟ್ ತನ್ನವರನ್ನ ರಕ್ಷಿಸೋಕೋಸ್ಕರ ಏನೇನೆಲ್ಲ ಮಾಡ್ತಾರೆ ಅನ್ನೋ ಕತೆ. ಮೂವಿ ಸ್ಟಾರ್ಟ್ ಆಗುತ್ತೆ ಚೀಫ್ ಅನ್ನುವ ಒಬ್ಬ ವ್ಯಕ್ತಿ ಕಾರ್ತಿಕ್ ಅನ್ನೋರಿಗೆ ಬುದ್ಧಿವಾದ ಹೇಳ್ತಿರೋದ್ರಿಂದ. ಕಾರ್ತಿಕ್ ಅವರೇ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಸೈಲೆಂಟ್ ಆಗಿದ್ಬಿಡಿ, ಯಾರಿಗೂ ಕಾಣಿಸ್ಕೊಳ್ಬೇಡಿ, ಎಲ್ಲರಿಂದಲೂ ಕಣ್ಮರೆಯಾಗಿದ್ಬಿಡಿ ಅಂತ ಹೇಳ್ತಿದ್ದಾರೆ ಚೀಫ್. ಕಾರ್ತಿಕ್ ಯಾವ್ದಕ್ಕೂ ಉತ್ತರ ಕೊಡ್ತಿಲ್ಲ. ಸರಿ ಅನ್ನುವ ಭಾವನೆ ಅವರ ಮುಖದಲ್ಲಿ ಕಾಣ್ತಿದೆ. ಸರಿ, ಅವರು ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹದ ಒಂದು ದ್ವೀಪಕ್ಕೆ ಹೋಗಿದ್ದಾರೆ. ಅವತ್ತು ಮಳೆ ಬರ್ತಿದೆ. ಮಳೆನಲ್ಲಿ ಒಂದು ನಾಯಿ ಮರಿ ನೆನೀತಾ ಇದೆ. ನಾಯಿ ಮರಿಯ ಕಾಲಿಗೆ ಕೂಡ ಏಟಾಗ್ಬಿಟ್ಟಿದೆ. ಸೊ ಕಾರ್ತಿಕ್ ಅವರು ನಾಯಿ ಮರಿನ ತಗೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರೆ ಇವರು, ಫಸ್ಟ್ ಏಡ್ ತರ. ಸರಿ, ಅವತ್ತು ರಾತ್ರಿ ಅಲ್ಲೇ ಒಂದು ಮಾರ್ಕೆಟ್ ನಲ್ಲಿ ಉಳ್ಕೊಳ್ತಾರೆ. ಬೆಳಗ್ಗೆ ಈ ಮಾರ್ಕೆಟ್ಗೆ ಒಂದು ಲಾರಿ ಬರುತ್ತೆ. ಲೇಬರರ್ಸ್ ನ ಪಿಕ್ ಮಾಡ್ಕೊಂಡು ಹೋಗೋಕೆ ಬಂದಿದೆ ಲಾರಿ. ಅಂದ್ರೆ ಬೋಟ್ ನ ಪೇಂಟ್ ಮಾಡ್ಕೊಳ್ಳಿಕ್ಕೆ 20 ಜನ ನಮ್ಗೆ ಬೇಕಾಗಿದೆ ಅಂತ ಕೂಗ್ತಾರೆ ಜೋರಾಗಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಹೋಗಿ ಲಾರಿನಲ್ಲಿ ಹತ್ತಿ ಕುತ್ಕೊಳ್ಬಹುದು. ಸೊ ಬೋಟ್ ಪೇಂಟ್ ಮಾಡೋರು 20 ಜನ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ಟೋನಿ ಅನ್ನುವ ಒಬ್ಬ ವ್ಯಕ್ತಿ ಜೀಪ್ ನಲ್ಲಿ ಬರ್ತಾರೆ. ಒಂದು ಮೊಳ ಜುಟ್ಟಿದೆ, ನೋಡೋಕೆ ರೌಡಿ ತರ ಇದಾರೆ. ಇವರು ಅದೇ ಮಾರ್ಕೆಟ್ಗೆ ಬಂದು ದಪ್ಪ ದಪ್ಪಗಿರುವ ಮನುಷ್ಯರನ್ನ ಕರ್ಕೊಂಡು ಹೋಗ್ತಾವ್ರೆ. ಅವ್ರು ಸೆಲೆಕ್ಟ್ ಮಾಡಿರುವ ಮನುಷ್ಯರಲ್ಲಿ ನಮ್ಮ ಕಾರ್ತಿಕ್ ಕೂಡ ಒಬ್ರು. ಬೈದವೇ, ಒಂದು ದಿನ ಕೆಲಸ ಮಾಡಿದ್ರೆ ಇವರು 3000 ರೂಪಾಯಿ ಕೊಡ್ತಾರೆ. ಸರಿ ಅಂತ ಹೇಳಿ ಎಲ್ರು ಹೊರಟರು. ಇವರ ಕೆಲಸ ಬ್ಲೂ ಶರ್ಟ್ ಹಾಕೊಂಡಿರುವ ಒಬ್ಬ ವ್ಯಕ್ತಿ ಬಂದಾಗ ವಿಸಿಲ್ ಹೊಡೆಯೋದು. ಈ ಬ್ಲೂ ಶರ್ಟ್ ಹಾಕೊಂಡಿರೋರು ದುರೈ ಅನ್ನುವ ಒಬ್ಬ ವ್ಯಕ್ತಿ. ಅವರು ತಮ್ಮ ಆಫೀಸ್ ನಿಂದ ಈಚೆ ಬಂದ ತಕ್ಷಣ ಈ ಜುಟ್ಟು ಟೋನಿ ಮತ್ತೆ ಅವರ ಸಂಗಡಿಗರೆಲ್ಲ ಅವ್ರ ಸುತ್ತ ಸುತ್ತುವರೆದು ನಮ್ ಬಾಸ್ ನಿಮ್ಮನ್ನ ಕರೀತಿದ್ದಾರೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಅವರ ಸ್ಕೂಟಿಯನ್ನು ಎತ್ತಾಕೊಂಡು ಹೋಗ್ತಾರೆ. ನಂತರ ನಮ್ಗೆ ಬಾಸ್ ಡಾಲಿ ಧನಂಜಯ್ ಅವರನ್ನು ತೋರಿಸ್ತಾರೆ. ಡಾಲಿ ಅವರು ಆ ವ್ಯಕ್ತಿಗೆ ಹೇಳ್ತಾರೆ, ನೀನು 6 ಲಕ್ಷ ಸಾಲ ತಗೊಂಡಿದ್ಯಾ, ಇನ್ನೊಂದು 3-4 ವರ್ಷದಲ್ಲಿ ನಿಂಗೆ ರಿಟೈರ್ ಆಗುತ್ತೆ, ನನ್ನ ಸಾಲವನ್ನು ಹೇಗೆ ತೀರಿಸ್ತೀಯಾ ಅಂತ. ಈ ವ್ಯಕ್ತಿ ಹೇಳ್ತಾರೆ, ನಾನ್ ಸಾಲ ತಗೊಂಡಿಲ್ಲ, ಬೇರೆ ಯಾರೋ ತಗೊಂಡಿದ್ದು, ನಾನು ಶ್ಯೂರಿಟಿ ಹಾಕಿದ್ದೆ ಮಾತ್ರ ಅಂತ. ಬಟ್ ಅವ್ರು ಕೇಳೋದಿಲ್ಲ, ನೀನ್ ಶ್ಯೂರಿಟಿ ಹಾಕಿದ್ದೆ ತಾನೇ, ಈಗ ನೀನೇ ದುಡ್ಡು ಕೊಡು. ಬೈದವೇ, ನಿನಗೆ ದುಡ್ಡು ಕೊಡೋಕೆ ದುಡ್ಡು ಇಲ್ಲ, ನೀನ್ ವಾಲಂಟರಿ ರಿಟೈರ್ ತಗೊಂಡ್ರೆ 8 ಲಕ್ಷ ರೂಪಾಯಿ ಬರುತ್ತೆ, ನನಗೆ ನೀನ್ ಕೊಡ್ಬೇಕಾಗಿರೋದು 12 ಲಕ್ಷ ಬಡ್ಡಿ ಎಲ್ಲ ಸೇರಿಸಿ. ಸೊ ಈ ಕಾರಣದಿಂದ ನಾನೊಂದು ಪ್ಲಾನ್ ಮಾಡ್ತೀನಿ, ನಿನ್ಗೆ ಒಂದ್ ಲೋಟ ಕಾಫಿ ಕೊಡ್ತೀನಿ, ಅದ್ರೊಳಗಡೆ ವಿಷ ಹಾಕಿದ್ದೀನಿ, ಅದನ್ನ ಕುಡಿ, ಇನ್ನೊಂದ್ 3 ಅವರ್ಸ್ ಆದ್ಮೇಲೆ ನೀನು ಸಾಯ್ತೀಯಾ, ಸರ್ವಿಸ್ ನಲ್ಲಿ ಇದ್ದಾಗಲೇ ನೀನ್ ಸತ್ತೋದೆ ಅಂತ ಒಳ್ಳೆ ದುಡ್ಡು ಬರುತ್ತೆ, ಆ ದುಡ್ಡಿನಿಂದ ನನ್ನ ಸಾಲ ತೀರ್ಸು ಅಂತ. ಸುತ್ತಮುತ್ತ ರೌಡಿಗಳು ನಿಂತಿದ್ದಾರೆ, ಬೇರೆ ವಿಧಿನೇ ಇಲ್ದಲೆ ಆ ವ್ಯಕ್ತಿ ಕಾಫಿಯನ್ನ ಕುಡಿತಾರೆ. ಅಲ್ಲಿಗೆ ಸೀನ್ ಕಟ್ಟಾಗುತ್ತೆ. ಇದಾದ್ಮೇಲೆ 3000 ರೂಪಾಯಿ ದುಡ್ಡೆಲ್ಲ ಕೊಟ್ಬಿಟ್ಟು ಕಳಿಸ್ತಾರೆ ಕರ್ಕೊಂಡು ಬಂದಿದ್ದವ್ರನ್ನೆಲ್ಲ. ಈಗ ಕಾರ್ತಿಕ್ ಕೂಡ ಈ ಗ್ಯಾಂಗ್ ನಲ್ಲಿದ್ರು. ಕಾರ್ತಿಕ್ ಜೊತೆಗೆ ಬರ್ಮಾ ಅನ್ನುವ ಮತ್ತೊಬ್ಬ ವ್ಯಕ್ತಿ ಸೇರ್ಕೊಂಡಿದ್ರೆ ಇವರು ತುಂಬಾ ಫ್ರೆಂಡ್ಲಿ. ದುಡ್ಡು ಕೊಡುವಾಗ 3 + 3 6000 ಸಪರೇಟ್ ಕೊಡ್ಬೇಕಿತ್ತು, ಚೇಂಜ್ ಇಲ್ಲ ಅಂತ 6000 ಒಟ್ಟಿಗೆ ಬರ್ಮನ್ ಕೊಟ್ಬಿಟ್ಟು ನೀವಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿ ಕಳಿಸ್ಬಿಡ್ತಾರ ರೌಡಿಗಳು. ಚೇಂಜ್ ಇಲ್ಲ, ಚೇಂಜ್ ನ ಅಮ್ಮನ ಹತ್ರ ಕೇಳೋಣ ಅಂತ ಹೇಳಿ ಬರ್ಮಾ ಅವರು ಅವ್ರ ಅಮ್ಮನ ಹೋಟೆಲ್ಗೆ ಕಾರ್ತಿಕ್ ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬರ್ಮಾ ಅವ್ರ ಅಮ್ಮ ಇವರೆಲ್ಲರ ಫ್ಯಾಮಿಲಿಯ ಫ್ರೆಂಡ್ಶಿಪ್ ಆಗುತ್ತೆ ಕಾರ್ತಿಕ್ ಅವ್ರಿಗೆ. ಹೋಟೆಲ್ ನಲ್ಲಿ ಕಾರ್ತಿಕ್ ಚೀಫ್ ಹೇಳಿದ್ ನೆನಪಾಗುತ್ತೆ, ಈ ಊರ್ನಲ್ಲಿ ಯಾರಿಗೂ ನೀನ್ ಯಾರು ಅಂತ ಗೊತ್ತಿಲ್ಲ, ಅದು ಹಾಗೆ ಇರ್ಬೇಕು ಕೊನೆವರೆಗೂ ಅಂತ. ಹೀಗೆ ಇನ್ನೊಂದಷ್ಟು ಫಿಲ್ಲರ್ ಸೀನ್ಗಳು, ಒಂದು ಹಾಡು ಎಲ್ಲ ಬರುತ್ತೆ. ಬೈ the way, ಇವರು ನಾಯನ್ನ ತಮ್ಮ ಬಳಿಗೆ ಇಟ್ಕೊಂಡಿರ್ತಾರೆ. ಒಂದಿನ ಅವ್ರಿಗೆ ಮಾಲ್ಗೆ ಹೋಗ್ಬೇಕನ್ಸುತ್ತೆ. ಒಳಗೆ ಹೋಗುವ ಮುನ್ನ ನಾಯಿಯನ್ನ ಈಚೆ ಕಟ್ಟಾಕ್ಬಿಟ್ಟು ಹೋಗಿರ್ತಾರೆ. ಮಾಲ್ನ ಒಳಗಡೆ ಇವ್ರಿಗೆ ಅರ್ಥ ಆಗುತ್ತೆ ದಾಲಿದು ತುಂಬಾ ಹವಾ ಇದೆ ಏರಿಯಾದಲ್ಲಿ, ಆತನ ರೌಡಿಗಳು ಹೇಳಿದ್ದನ್ನೆಲ್ಲ ಎಲ್ರು ಕೇಳ್ಬೇಕು ಅಂತ. ಅವ್ರು ಸಿಗರೆಟ್ ತಂದ್ಕೊಡು ಅಂದ್ರೆ ತಂದ್ಕೊಡ್ಬೇಕು, ಹೇಳಿದ್ದೆಲ್ಲ ಮಾಡ್ಬೇಕು. ಎನಿವೆ ಇವರು ಮಾಲ್ನ ಒಳಗಡೆ ಇದ್ದಾಗ ಮಾಲ್ನ ಹೊರಗಡೆ ಆ ನಾಯಿಯ ನಿಜವಾದ ಓನರ್ ಬಂದಿದ್ದಾರೆ. ಅವರ ಹೆಸರು ಸೌಮ್ಯ ಅಂತ. ಸುತ್ತಮುತ್ತ ಎಲ್ಲ ನೋಡ್ತಾರೆ, ಯಾರು ನಮ್ಮ ನಾಯಿಯನ್ನ ರಕ್ಷಣೆ ಮಾಡಿದವರು ಅಂತ. ಅವ್ರಿಗೆ ಸಿಗೋದಿಲ್ಲ. ಸೊ ಕಟ್ಟಾಕಿರುವ ಜಾಗದಿಂದ ನಾಯಿಯನ್ನ ಬಿಡಿಸ್ಕೊಂಡು ಅಲ್ಲಿ ಒಂದು thanks ಅಂತ ನೋಟ್ ಬರ್ದಿಟ್ಬಿಟ್ಟು ಹೊರಡ್ತಾರೆ. ಕಾರ್ತಿಕ್ ಅವರು ಮಾಲ್ನಿಂದ ಈಚೆಗೆ ಬಂದು ಆಟೋದಲ್ಲಿ ಸೌಮ್ಯ ನಾಯಿಯನ್ನ ಕರ್ಕೊಂಡು ಹೋಗ್ತಿರೋದನ್ನ ನೋಡ್ತಾರೆ. ಹಾಗೆ ಇವರು ಕಟ್ ಹಾಕಿದ್ದ ಜಾಗದಲ್ಲಿ thank you note ಇರೋದನ್ನು ಕೂಡ ನೋಡ್ತಾರೆ. ಸೊ ನಾಯಿ ತನ್ನ ಮಾಲೀಕರಿಗೆ ಸೇರ್ತು ಅಂತ ಸುಮ್ನಾಗ್ತಾರೆ. ಈ ನಡುವೆ ಬರ್ಮಾ ಅವರು ಒಂದ್ಸಲ ಹೀಗೆ ಗಾಡಿಯನ್ನ ತಳ್ಕೊಂಡು ಹೋಗ್ತಿದ್ದಾರೆ ಕಾರ್ತಿಕ್ ಜೊತೆ ಮಾತಾಡ್ಕೊಂಡು. ಆಗ ಇದ್ದಕ್ಕಿದ್ದಂತೆ ಪೊಲೀಸರು ಇವರನ್ನ ಅಡ್ಡ ಹಾಕ್ತಾರೆ. ನಿನ್ ಗಾಡಿದು ಡಾಕ್ಯುಮೆಂಟ್ಸ್ ಕೊಡು ಅಂತಾರೆ ಬರ್ಮನ. ಆಗ ಬರ್ಮಾ ಸ್ಕೋಪ್ ತಗೊಳ್ತಾರೆ. ನಾನು ದಾಲಿ ಕಡೆ ಹುಡ್ಗ, ನನ್ ಗಾಡಿನ ಹಿಡಿತೀಯ, ದಾಲಿ ಗೊತ್ತಾದ್ರೆ ಏನ್ ಮಾಡ್ತಾರೆ ಗೊತ್ತಾ ಅಂತ. ಅಷ್ಟರಲ್ಲಿ ದಾಲಿದು ಗಾಡಿನೇ ಆ ರೋಡ್ ನ ಮುಖಾಂತರ ಪಾಸ್ ಆಗ್ತಿದೆ. ಬ್ಲಾಕ್ ಮಾಡಿರುವ ಪೊಲೀಸರನ್ನು ಲೆಕ್ಕಿಸದೆ ಗಾಡಿ ಮುಂದಕ್ಕೆ ಹೋಗಕ್ ಟ್ರೈ ಮಾಡುತ್ತೆ. ಬಟ್ ಈಗ ಈ ಏರಿಯಾಗೆ ಸುರ್ಲಾ ಅಂತ ಹೊಸ IPS officer ಬಂದಿದ್ದಾರೆ. ಇವ್ರಿಗೆ ಈಗೋ ಜಾಸ್ತಿ. ನಿನ್ನ ಹತ್ರ ದುಡ್ಡಿರ್ಬೋದು, ನನ್ನ ಹತ್ರ ಪವರ್ ಇದೆ, ನನ್ನ ಮೇಲೆ ಬಾಲ ಬಿಚ್ಚಿದ್ರೆ ನನ್ ಪವರ್ ತೋರಿಸ್ಬೇಕಾಗತ್ತೆ ಅಂತ ಇಂಡೈರೆಕ್ಟ್ ಆಗಿ ದಾಲಿಗೆ ಹೇಳ್ತಿದ್ದಾರೆ. ದಾಲಿ ಕೂಡ ಇಂಡೈರೆಕ್ಟ್ ಆಗಿ ನಿಮ್ ಪವರ್ ಅನ್ನ ಇಲ್ಲಿ ತೋರ್ಸೋಕ್ ಬಂದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇವರಿಬ್ಬರ ಕ್ಲಾಶ್ ಇಲ್ಲಿಂದ ಶುರುವಾಗತ್ತೆ. ಅಂಡ್ IPS ಪಣ ತೊಡ್ತಾರೆ, ಒಂದಲ್ಲ ಒಂದಿನ ದಾಲಿನ ಹಿಡ್ದಾಕ್ತೀನಿ ಅಂತ. ಈ ನಡುವೆ ಪೊಲೀಸ್ ಸ್ಟೇಷನ್ಗೆ ಸೌಮ್ಯ ಬಂದಿದ್ದಾರೆ. ಸ್ಕೂಟಿ ಕಳೆದೋಗಿದೆ ನಮ್ದು, ಈ ಸ್ಕೂಟಿಯನ್ನ ದಾಲಿ ಕಡೆಯವರು ತಗೊಂಡೋಗಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ತಗೊಳ್ಳಿ ಅಂತ. ಬಟ್ IPS ಇದರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ. ಇನ್ಫ್ಯಾಕ್ಟ್ ದಾಲಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೌಮ್ಯ ಅವರು ಅಂತ IPS ಗೆ ಗೊತ್ತಿಲ್ಲ. ಈ ಕಾರಣದಿಂದ ಅಸಡ್ಡೆಯಿಂದ ವರ್ತನೆ ಮಾಡ್ತಿದ್ದಾರೆ. ಈ ನಡುವೆ ಮೂವಿನಲ್ಲಿ ಪ್ರಪ್ರಥಮ ಬಾರಿಗೆ ಆ ಏರಿಯಾದ ಲಾ ಮಿನಿಸ್ಟರ್ ಅನ್ನು ತೋರಿಸ್ತಾರೆ. ಇವರ ಮಗನನ್ನ ಸಲೀಂ ಅನ್ನುವ ವ್ಯಕ್ತಿ ಸಾಯಿಸ್ಬಿಟ್ಟಿದ್ದಾರೆ. ಆ ಸಲೀಂ ನನ್ನ ಇವರು ಹುಡ್ಕಾಡ್ತಿದ್ದಾರೆ. ಸಲೀಂ ಸತ್ತೋಗಿದ್ದಾರೆ ಅಂತ ಎಲ್ಲಾ ಕಡೆ ನ್ಯೂಸ್ ಇದೆ. ಆದ್ರೆ ಲಾ ಮಿನಿಸ್ಟರ್ ಇದನ್ನು ಒಪ್ಪೋಕೆ ರೆಡಿ ಇಲ್ಲ. ಸೊ ಅವರು ಸಲೀಂ ನ ಟ್ರ್ಯಾಕ್ ಮಾಡ್ತಾ ಮಾಡ್ತಾ ಸಲೀಂ ನ ಬಾಸ್ ಚೀಫ್ ಹತ್ರ ಹೋಗಿದ್ದಾರೆ. ಸಲೀಂ ಎಲ್ಲಿ ಅಂತ ಕೇಳ್ತಿದ್ದಾರೆ. ಚೀಫ್ ಹೇಳ್ತಾರೆ ಸಲೀಂ ಸತ್ತೋದ ಅಂತ. ಬಟ್ ಲಾ ಮಿನಿಸ್ಟರ್ ಹೇಳ್ತಾರೆ ನೋ ವೇ, ಆತ ಸಾಯೋಕೆ ಸಾಧ್ಯನೇ ಇಲ್ಲ, ನಾನು ಹುಡ್ಕೆ ಹುಡುಕ್ತೀನಿ, ನನ್ನ ಮಗನನ್ನ ಸಾಯಿಸ್ತವನ್ನ ನಾನ್ ಕೂಡ ಸಾಯಿಸ್ಲೇಬೇಕು ಅಂತ ಅವಾಜ್ ಹಾಕ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಚೀಫ್ ಅವತ್ತಿನಿಂದ ಅಲರ್ಟ್ ಆಗ್ತಾರೆ. ಈ ನಡುವೆ ಬರ್ಮಾ ಅವ್ರಿಗೆ ಸೌಮ್ಯ ಮೇಲೆ ಕ್ರಶ್ ಇದೆ. ಒಂದು ಲವ್ ಲೆಟರ್ ನ ಕೂಡ ಬರ್ದಿದ್ದಾರೆ, ಆದ್ರೆ ಕೊಡೋಕೆ ಧೈರ್ಯ ಇಲ್ಲ. ಸೊ ಕಾರ್ತಿಕ್ ಅವರ ಸಹಾಯವನ್ನ ಕೇಳ್ಕೊಂಡು ಸೌಮ್ಯ ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆ ಒಳಗಡೆ ಹೋಗೋಕೆ ಧೈರ್ಯ ಇಲ್ಲ, ಹೊರಗಡೆ ನಿಲ್ಸಿದ್ದಾರೆ. ಬಟ್ ಸೌಮ್ಯ ಮನೆಯಲ್ಲಿರುವ ನಾಯಿ, ಅದರ ಹೆಸರು ಹಿಟ್ಲರ್ ಅಂತ, ಅದು ಕಾರ್ತಿಕ್ ನ ನೋಡ್ಬಿಡುತ್ತೆ. ನೋಡಿದ ತಕ್ಷಣ ಬೊಗ್ಳೋಕ್ ಶುರು ಮಾಡುತ್ತೆ. ಜೊತೆಗೆ ಕಾರ್ತಿಕ್ ಹತ್ರಕ್ಕೆ ಓಡ್ಲಿಕ್ಕೆ ಶುರು ಮಾಡುತ್ತೆ. ಸೌಮ್ಯ ಇದನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಆಗ ಗೊತ್ತಾಗುತ್ತೆ ನಾಯಿಯನ್ನ ಸೇವ್ ಮಾಡಿದವರು ಕಾರ್ತಿಕ್ ಅಂತ. ಇಬ್ರದು ಫ್ರೆಂಡ್ಶಿಪ್ ಶುರುವಾಗುತ್ತೆ. ಹಾಗೆ ಬರ್ಮಾ ಬರೆದಿರುವ ಲವ್ ಲೆಟರ್ ಅನ್ನ ಕಾರ್ತಿಕ್ ಸೌಮ್ಯಗೆ ಕೊಡ್ತಾರೆ. ಸರಿ, ನೆಕ್ಸ್ಟ್ ಡೇ ಮಾರ್ಕೆಟ್ಗೆ ಹೋಗಿರ್ತಾರೆ ಬರ್ಮಾ ಅವರು. ಆಗ ದಾಲಿ ಕಡೆ ಅವರು ಬಂದು ಬರ್ಮಾನ ಎತ್ತಾಕೊಂಡು ಹೋಗ್ತಾರೆ. ದಾಲಿ ಅಣ್ಣ ಕರಿತಿದ್ದಾರೆ ಬಾರಪ್ಪ ಅಂತ. ಹೋಗ್ಬೇಕಾದ್ರೆ ಇವ್ರದ್ದು ಒಂದು ಶೂ ಅದೇ ಮಾರ್ಕೆಟ್ ಪ್ಲೇಸ್ ಅಲ್ಲಿ ಬಿದ್ದ್ಬಿಟ್ಟಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಬಿದ್ದಿರುವ ಶೂ ಕಾರ್ತಿಕ್ ಕಣ್ಣಿಗೆ ಕಾಣುತ್ತೆ. ಅವರು ಶೂನ ಎತ್ಕೊಳ್ತಾರೆ. ಎಲ್ಲಿ ಹೋದ ಬರ್ಮಾ ಅಂತ ಹುಡುಕ್ತಿದ್ದಾರೆ.
ಹುಡುಕ್ತಾ ಅವ್ರ ಅಮ್ಮನ ಹೋಟೆಲ್ಗೆ ಬರ್ತಾರೆ. ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ದಾಲಿ ಕಡೆಯವರು ಬರ್ಮಾನ ಹುಡ್ಕೊಂಡು ಹೋಟೆಲ್ಗೆ ಬಂದಿದ್ರು. ಹೋಟೆಲ್ ನಲ್ಲಿ ಕೆಲಸ ಮಾಡೋರ್ಗೆಲ್ಲ ಹೊಡೆದ್ರು. ಬರ್ಮಾ ಇಲ್ದಲೇ ಇರೋ ಕಾರಣದಿಂದ ಹೋಟೆಲ್ ನ ಹೊರಗಡೆ ಬರ್ಮಾನ ಹುಡ್ಕೋಕ್ ಹೋದ್ರು ಅಂತ. ಸರಿ, ಎಲ್ಲೋ ಹೋಗಿರ್ಬೋದು, ಬರ್ತಾನ್ ಬಿಡಿ ಅಂತ ಸಮಾಧಾನ ಮಾಡ್ತಾರೆ ಕಾರ್ತಿಕ್. ಅವತ್ ರಾತ್ರಿ ಇವ್ರು ಅಂದ್ಕೊಂಡಂತೆ ವಾಪಸ್ ಬರ್ತಾರೆ ಬರ್ಮಾ ಅವರು. ಬಟ್ ಅವರ ಮುಖದಲ್ಲಿ ಸಿಕ್ಕಾಪಟ್ಟೆ ಬೇಜಾರಿದೆ. ಏನಾಯ್ತು ಅಂತ ಕಾರ್ತಿಕ್ ಕೇಳಿದ್ರೆ, ಕೇಳಿ ಏನ್ ಮಾಡ್ತೀಯಾ ಅಂತ ಹೇಳ್ತಿದ್ದಾರೆ ಬರ್ಮಾ. ಎನಿವೆ ನಿನ್ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ, ಆದ್ರೂ ಕೂಡ ಏನಾಯ್ತು ಅಂತ ಹೇಳ್ತೀನಿ ಕೇಳು ಅಂತ ಕತೆ ಹೇಳ್ತಾರೆ. ಅವತ್ತು ಪೊಲೀಸರು ಗಾಡಿಯನ್ನ ಹಿಡಿದು ಡಾಕ್ಯುಮೆಂಟ್ಸ್ ಕೇಳಿದಾಗ ಬರ್ಮಾ ಅವ್ರು ಹೇಳಿರ್ತಾರೆ, ನಾನು ದಾಲಿ ಕಡೆಯವನು, ನನ್ನನ್ನು ಬಿಟ್ಟು ಬಿಡಿ ಅಂತ. ಆಗ IPS ಕಪ್ಪಾಳಕ್ ಹೊಡಿತಾರೆ ದಾಲಿಗೆ, ನೀನು ಬರ್ಮಾ I mean ದಾಲಿ ಕಡೆಯವನಾದ್ರೇನು ಯಾರ್ ಕಡೆಯವನಾದ್ರೇನು ಯಾವನ್ಗೂ ನಾನು ಹೆದರೋದಿಲ್ಲ, ಡಾಕ್ಯುಮೆಂಟ್ ಕೊಡು ಫಸ್ಟ್ ಅಂತ. ಇದನ್ನ ಯಾರೋ ವಿಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟವ್ರೆ. ಎಷ್ಟೊಂದು ವ್ಯೂಸ್ ಬಂದ್ಬಿಟ್ಟಿದೆ. ದಾಲಿ ಈಗ ಉರ್ಕೊಂಡವ್ರೆ, ನೀನ್ ನಮ್ ಹುಡ್ಗ ಅಲ್ವೇ ಅಲ್ಲ, ಆದ್ರೂ ಸುಳ್ಳು ಹೇಳ್ಕೊಂಡು ಅಲ್ಲಿ ಹೋಗಿದ್ಯಾ ಪೊಲೀಸ್ ಹತ್ರ. ಎನಿವೆ ಈಗ ಜನಗಳೆಲ್ಲ ನೋಡ್ಬಿಟ್ಟಿದ್ದಾರೆ ವಿಡಿಯೋನ, ಅಂಡ್ ಜನಗಳಿಗೆಲ್ಲ ಧೈರ್ಯ ಬಂದ್ಬಿಟ್ಟಿದೆ. ಯಾಕಂದ್ರೆ ದಾಲಿ ಕಡೆಯವನ್ಗೆ ಹೊಡೆದವ್ರೆ ಪೊಲೀಸ್ನವರು, ದಾಲಿ ಕಂಡ್ರೆ ಭಯ ಇಲ್ಲ ಪೊಲೀಸ್ಗೆ ಅಂತ. ಸೊ ಜನಗಳ ಭಯವನ್ನ ಮರು ಹುಟ್ಟಾಕಬೇಕು ಅಂದ್ರೆ ಬರ್ಮಾ ನೀನ್ ಹೋಗಿ ಆ IPS officer ಮೇಲೆ ಅಟ್ಯಾಕ್ ಮಾಡ್ಬೇಕು. ನೆಕ್ಸ್ಟ್ ವೀಕು ಇಲ್ಲೊಂದು ಮಾಲ್ ಓಪನ್ಗೆ IPS security ಕೊಡ್ಲಿಕ್ಕೆ ಬರ್ತಾರೆ. ಅವಾಗ ನೀನ್ ಶೂ ಕಳಿಸ್ಕೊಂಡು IPS ಗೆ ಹೊಡಿಬೇಕು. ಆಗ ಜನಗಳೆಲ್ಲ ಮತ್ತೆ ಭಯ ಬೀಳ್ತಾರೆ ದಾಲಿ ಕಂಡ್ರೆ ಅಂತ ಹೇಳಿ. ನೀವ್ ಯಾವ್ದು ಮಾಡ್ಲಿಲ್ಲ ಅಂದ್ರೆ ನಿನ್ನ, ನಿಮ್ಮಮ್ಮನ್ನ, ನಿಮ್ಮ ಹೋಟೆಲ್ನ ಎಲ್ಲವನ್ನ ನಶಿಸಿ ಹಾಕಿಬಿಡ್ತೀನಿ ಅಂತ ಹೇಳಿದ್ರು ಕಳಿಸ್ತಾರೆ. ಈಗ ವಿಚಾರ ಕಾರ್ತಿಕ್ಗೆ ಗೊತ್ತಾಗುತ್ತೆ. ಬೈ the way ದಾಲಿ ಹೇಳಿರ್ತಾರೆ, ನೀನು ಕಪಾಳಕ್ ಹೊಡಿಯೋದನ್ನ ನಮ್ ಕಡೆಯವ್ರು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ, ಆಗ ನಮ್ಮ ಭಯ ಎಲ್ಲರ ಮನೆಗೂ ತಲುಪತ್ತೆ ಅಂತ. ಈಗ ಬರ್ಮಾಗೆ ಚೆನ್ನಾಗಿ ಗೊತ್ತು, ನಾನು ಪೊಲೀಸರಿಗೆ ಹೊಡೆದ್ರೆ ಅವ್ರು ನನ್ನ ಸುಮ್ನೆ ಬಿಡ್ತಾರ ಅಂತ. ಸೊ ಫುಲ್ ಭಯ ಬಿದ್ದಿದ್ದಾರೆ ಕಾರ್ತಿಕ್ಗೆ. ಈಗ ದ್ವಂದ್ವ ಇದೆ, ನಾನು ಈ ಏರಿಯಾಗೆ ಬಂದಿದ್ದು ಯಾರಿಗೂ ನನ್ನ ಬಗ್ಗೆ ಗೊತ್ತಾಗ್ಬಾರ್ದು ಅಂತ. ಈಗ ನಾನು ಬರ್ಮಾ ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೇಳಿದ್ರೆ ನನ್ನ ಐಡೆಂಟಿಟಿ ಎಲ್ಲರಿಗೂ ಗೊತ್ತಾಗುವ ಸಂಭವ ಇದೆ, ಏನ್ ಮಾಡೋದು ಅಂತ. ಆದ್ರೆ ಜನರನ್ನ ರಕ್ಷಿಸೋಕೋಸ್ಕರ ರೈಟ್ ಪಾತ್ ಅನ್ನ ತಗೊಳ್ಬೇಕು ಅಂತ ಥಿಂಕ್ ಮಾಡ್ತಿರ್ತಾರೆ ಕಾರ್ತಿಕ್ ಅವರು. ಅಷ್ಟರಲ್ಲಿ ಒಂದು ನಾಯಿ ಕಿರಿಸ್ತಿರೋ ಇವರಿಗೆ ಕೇಳಿಸುತ್ತೆ. ಈಗ ಕಿರಿಸ್ತಿರೋ ನಾಯಿ ಯಾವುದು? ಅದೇ ಹಿಟ್ಲರು. ಅದರ ಕಾಲಿಗೆ ಮತ್ತೆ ಏಟಾಗಿದೆ. ಸೊ ಅದನ್ನ ಕರ್ಕೊಂಡು ಪೆಟ್ ಡಾಕ್ಟರ್ ಹತ್ರ ಹೋಗ್ತಾರೆ. ಅಲ್ಲಿ ಡಾಕ್ಟರ್ ಹೇಳ್ತಾರೆ, ಇದು ನ್ಯಾಚುರಲ್ ಆಗಿ ಆಗಿರುವ ಏಟಲ್ಲ, ಯಾರೋ ಇದರ ಕಾಲನ್ನ ಮುರಿದಾಕಿದ್ದಾರೆ ಕೈನಿಂದ. ಸಡನ್ ಆಗಿ ರಿಯಲೈಸ್ ಆಗುತ್ತೆ, ಸೌಮ್ಯಾಳ ಮನೆ ಮೇಲೆ ಯಾರೋ ಅಟ್ಯಾಕ್ ಮಾಡಿರ್ಬೋದು, ಆಗ ಈ ನಾಯಿಯ ಕಾಲನ್ನ ಯಾರೋ ಮುರಿದಾಕಿರ್ಬೋದು ಅಂತ. ಸೊ ತಕ್ಷಣ ಸೌಮ್ಯ ಮನೆಗೆ ಹೋಗ್ತಾರೆ. ಇವರು ಅಂದ್ಕೊಂಡಂತೆ ಮನೆಯನ್ನೆಲ್ಲ ಯಾರೋ ರ್ಯಾನ್ಸಾಕ್ ಮಾಡಿ ಹೋಗಿದ್ದಾರೆ, ಮನೆಯಲ್ಲಿ ಯಾರು ಇಲ್ಲ ಅಂತ ಗೊತ್ತಾಗುತ್ತೆ ಇವರು ಹಾಸ್ಪಿಟಲ್ ನಲ್ಲಿ ಇರ್ಬೋದು ಅಂತ. ಸೊ ಹಾಸ್ಪಿಟಲ್ ಗೆ ಹೋಗ್ತಾರೆ. ಅಲ್ಲಿ IPS ಕೂಡ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ಇವ್ರ ಮನೆ ಮೇಲೆ ಅಟ್ಯಾಕ್ ಆಗಿರುವ ವಿಚಾರ IPS ಗೆ ಗೊತ್ತಾಗಿದೆ. ಏನಾಯ್ತು ಅಂತ ಕೇಳ್ತಾರೆ. ಆಗ ಸೌಮ್ಯ ಕತೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವತ್ತೊಂದಿನ ನಮ್ಮಪ್ಪ ನಮ್ಮ ಮನೆಗೆ ಬಂದಿದ್ರು ಬೇಜಾರ್ನಲ್ಲಿ. ಆಗ ನಮ್ಗೆ ಗೊತ್ತಾಗುತ್ತೆ ಇವರಪ್ಪ ಬೇರೆ ಯಾರು ಅಲ್ಲ, ಅದೇ ವಿಷ ಕುಡ್ದಿದ್ರಲ್ಲ ಕಾಫಿನಲ್ಲಿ ದೊರೆ ಅವರು ಅಂತ. ಅವ್ರವತ್ತು ಸ್ಕೂಟಿನಲ್ಲಿ ಬರ್ಲಿಲ್ಲ, ಯಾರೋ ಬಂದು ಡ್ರಾಪ್ ಮಾಡಿ ಹೋದ್ರು. ಮನೆಯಲ್ಲಿ ದೊಡ್ಡ ಮಗಳು ಸೌಮ್ಯ ಚಿಕ್ಕ ಮಗಳನ್ನ ನೋಡಿ ಇವ್ರಿಗೆ ಇನ್ನೂ ಜಾಸ್ತಿ ಬೇಜಾರಾಗ್ಬಿಡುತ್ತೆ. Account number, ATM card, pin ಎಲ್ಲವನ್ನ ಬರ್ದಿಟ್ಬಿಟ್ಟು ಸಂಜೆ ತಿಳ್ಕೊಳ್ತಾರೆ. ಅಂಡ್ ಸ್ವಲ್ಪ ಹೊತ್ತಿನಲ್ಲೇ ಸತ್ತು ಹೋಗ್ಬಿಡ್ತಾರೆ. ಸೌಮ್ಯಾಗೆ ಏನೋ ಎಡವಟ್ಟಾಗಿದೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ದಿನಗಳ ನಂತರ ಇವರ ಸ್ಕೂಟರ್ ಅನ್ನ ದಾಲಿ ಕಡೆಯವರು ತಗೊಂಡೋಗ್ತಿರೋದು ಗೊತ್ತಾಗುತ್ತೆ. ಸೊ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. IPS complaint ಅನ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಬಟ್ ಕೆಲವೊಂದು ಪೊಲೀಸ್ನವರು ದಾಲಿಗೆ ಇನ್ಫಾರ್ಮೇಶನ್ ಕೊಟ್ಟು ಬಿಡ್ತಾರೆ, ನಿಮ್ಮ ವಿರುದ್ಧ ಯಾರೋ ಒಂದು ಹುಡುಗಿ ಕಂಪ್ಲೇಂಟ್ ಕೊಡೋಕ್ ಬಂದಿದ್ದಾಳೆ, ಸ್ಕೂಟಿ ಕಳೆದೋಗಿದೆ ಅಂತ. ಸೊ ಈಕೆಯನ್ನ ಹೆದರಿಸೋಕೆ ದಾಲಿ ಕಡೆಯ ರೌಡಿಗಳು ಬಂದು ಎಲ್ಲರಿಗೂ ಚೆನ್ನಾಗಿ ಹೊಡೆದು ಇವಳ ತಂಗಿಗೆ ಎದ್ದೇಳೋಕ್ ಆಗದೆ ಇರೋ ತರ ಹೊಡೆದು ನಾಯಿಯ ಕಾಲನ್ನು ಮುರಿದಾಕಿ ಹೋಗ್ತಾರೆ. IPS ಹೇಳ್ತಾರೆ, ಅವ್ರನ್ನೆಲ್ಲ ಗುರುತಿಸ್ತೀಯ ಅಂತ. ಸೌಮ್ಯ ಹೇಳ್ತಾರೆ, ಅವತ್ ಕಂಪ್ಲೇಂಟು ನೀನ್ ನೆಟ್ಟಗ್ ತಗೊಂಡ್ಲಿಲ್ಲ, ಇವತ್ತು ಗುರುತಿಸಿ ಏನ್ ಪ್ರಯೋಜನ, ನಿನ್ನಿಂದ ನನ್ಗೆ ಯಾವುದೇ ನ್ಯಾಯ ಸಿಗುವ ಭರವಸೆ ಇಲ್ಲ, ಯಾರು ನನ್ಗೆ ನ್ಯಾಯ ಕೊಡಿಸ್ತಾರೋ ಅವರ ಎದುರಿಗೆ ಮಾತ್ರ ನಾನು ಗುರುತನ್ನ ಹಿಡಿತೀನಿ ಅಂತ. ಇದನ್ನೆಲ್ಲ ಕೇಳಿಸ್ಕೊಳ್ತಾರೆ ನಮ್ಮ ಕಾರ್ತಿಕ್. ಸೊ ಇವರಿಗೆ ಅತೀವ ಕೋಪ ಬಂದ್ಬಿಡುತ್ತೆ. ಆ ಕಡೆ ನೋಡಿದ್ರೆ ಬರ್ಮಾ ಫ್ಯಾಮಿಲಿಗೆ ತೊಂದರೆ ಕೊಡ್ತಿದ್ದಾರೆ, ಈ ಕಡೆ ನೋಡಿದ್ರೆ ಸೌಮ್ಯ ಫ್ಯಾಮಿಲಿಗೆ ತೊಂದರೆ ಕೊಡ್ತಿದ್ದಾರೆ. ನಾನು ದಾಲಿಯಿಂದ ಇವರನ್ನೆಲ್ಲ ರಕ್ಷಿಸಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಅಂಡ್ ದಾಲಿ ಚೇಲಾಗಳಿರುವ ಕಡೆಗೆ ನುಗ್ಗಿ ಎಲ್ಲರಿಗೂ ಹೊಡೆದು ನಾಯಿ ಕಾಲ್ ಮುರಿದಾಕದ್ಮೇಲೆ ಅವನ್ ಕಾಲ್ನ ಕೂಡ ಮುರಿದಾಕಿ ಒಂದ್ 6-7 ಜನ ಇರ್ತಾರೆ, ಅವರನ್ನೆಲ್ಲ ಎಳ್ಕೊಂಡು ಎಲ್ಗೋ ಹೋಗ್ತಾರೆ. ನೆಕ್ಸ್ಟ್ ಡೇ ಆ ಶಾಪಿಂಗ್ ಮಾಲ್ ನ ಇನಾಗ್ಯುರೇಷನ್ ಸೆರೆಮನಿ ಇದೆ. ಪೊಲೀಸ್ನವರು ಸೆಕ್ಯೂರಿಟಿಗೆ ಬಂದಿದ್ದಾರೆ. ಅವರ ಕಪ್ಪಾಳಕ್ಕೆ ಬರ್ಮಾ ಅವರು ಹೊಡಿಬೇಕಾಗಿದೆ. ಸೊ ಈ ಕಾರಣಕ್ಕೆ ದಾಲಿ ಕಡೆ ಅವರು ಬರ್ಮಾನ ಎತ್ತಾಕೊಂಡು ಹೋಗ್ತಾರೆ. ಶಾಪಿಂಗ್ ಮಾಲ್ ನಲ್ಲಿ ದಾಲಿ ಕೂಡ ವೇಟ್ ಮಾಡ್ತಾರೆ IPS ಕಪ್ಪಾಳಕ್ಕೆ ಶೂ ನಲ್ಲಿ ಹೊಡೆಯೋದನ್ನ ನೋಡ್ಲಿಕ್ಕೆ. ದಾಲಿಯ ಭಯದಿಂದ ಶೂ ತಗೊಂಡು ಹೊಡೆಯೋಕೆ ಹೋಗ್ತಿದ್ದಾರೆ ಈಗ ಬರ್ಮಾ ಅವರು. ಅದೇ ಸಮಯಕ್ಕೆ ಹೋಟೆಲ್ ಶಾಪಿಂಗ್ ಮಾಲ್ ನ ಇನಾಗ್ಯುರೇಷನ್ ಗೆ ಟೇಪ್ ಕಟ್ ಮಾಡ್ಲಾಗುತ್ತೆ. ಆಗ ಮೇಲಿಂದ ಟಾಪ್ ಅಂತ ದಾಲಿ ಕಡೆಯ ವ್ಯಕ್ತಿಗಳ ಬಾಡಿ ನೇತಾಡ್ತಿದೆ. ಇದರಿಂದ ಜನಗಳೆಲ್ಲ ಕಿಚ್ಚೋಕ್ ಶುರು ಮಾಡ್ತಾರೆ. ಪೊಲೀಸ್ಗೆ ಹೊಡೆಯೋದ್ರಿಂದ ತಪ್ಪಿಸ್ಕೊಳ್ತಾರೆ ಬರ್ಮಾ ಅವರು. ಕಾರ್ತಿಕ್ ಅವರು ಡೈರೆಕ್ಟ್ ದಾಲಿಗೆ ಕಾಲ್ ಮಾಡ್ತಾರೆ, ಏನಪ್ಪಾ ಬಾರಿ ಎಗ್ರಾಡ್ತಿದ್ದೆ, ಸುತ್ತಮುತ್ತ ಜನ ಇದಾರೆ ಅಂತ ಎಗ್ರಾಡ್ತಿದ್ಯಾ, ನಿನ್ನ ಜನಗಳನ್ನ ನಿಮ್ಮೇರಿಯಾಗೆ ನುಗ್ಗಿ ಹೊಡೆದಿದ್ದೀನಿ, ಅವ್ರನ್ನೆಲ್ಲ ಇಲ್ಲಿ ನೇತಾಕಿದೀನಿ ನೋಡು ಅಂತಾರೆ. ಆತನ ಹೆಸರು ಬಾಬಿ ಅಂತ. ಅವ್ರು ಇನ್ನೂ ಉಸಿರಾಡ್ತಿದ್ದಾರೆ, ಬಟ್ ಬಾಡಿ ಕೋಮಾಗ್ ಹೋಗ್ಬಿಟ್ಟಿದೆ. ಜೊತೆಗೆ ಮೈಕ್ ನಲ್ಲಿ ಹೇಳ್ತಾರೆ ದಾಲಿಗೆ, ಇವನೊಬ್ಬನದು ಮಾತ್ರ ರಿಯಲ್ ಬಾಡಿ, ಮಿಕ್ಕಿದ್ದೆಲ್ಲ ಸ್ಟ್ಯಾಚುಗಳು, ಅವರ ಬಾಡಿ ನಿನಗೆ ಬೇಕು ಅಂತಂದ್ರೆ ಆ ಗೊಂಬೆಗಳ ಮೇಲೆ ಹಾಕಿರುವ ಬಟ್ಟೆಗಳನ್ನೆಲ್ಲ ಕಳಚ್ಕೊಂಡು ಅದನ್ನ ಐರನ್ ಮಾಡಿ ಅದರ ಓನರ್ಗಳು ಯಾರು ಅಂತ ಕಂಡು ಹಿಡಿ, ಆಮೇಲೆ ನನ್ನನ್ನು ಹಿಡಿ ಅಂತ ಹೇಳ್ತಾರೆ. ಎಷ್ಟು ಹೇಳಿ ಅಲ್ಲಿಂದ ಹೋಗ್ತಾರೆ. ಈಗ ಪೊಲೀಸ್ IPS ಕೂಡ ಯಾರದು ಅವಾಜ್ ಹಾಕಿದ್ದು ಅಂತ ಕಾರ್ತಿಕರನ್ನ ಹುಡ್ಕೋಕ್ ಹೇಳ್ತಾರೆ ಮಾಲ್ ತುಂಬಾ. ಅಂಡ್ ದಾಲಿ ಕೂಡ ಹುಡುಕ್ತಾರೆ, ಯಾರು ಇದು ನಮ್ಮ ಏರಿಯಾ ನುಗ್ಗಿ ನಮ್ಗೆ ಇಷ್ಟೊಂದು ಟೆನ್ಷನ್ ಕೊಡ್ತಾವ್ರೆ ಅಂತ. ಅಲ್ಲಿಂದ ಕಾರ್ತಿಕ್ನ ಹುಡುಕುವ ಕೆಲಸ IPS ಮತ್ತೆ ದಾಲಿ ಇಬ್ಬರಿಂದಲೂ ಶುರುವಾಗುತ್ತೆ. ಈ ಕಡೆ ನಾಯಿಯನ್ನ ರಿಪೇರಿ ಮಾಡಿಸಿದ್ದಾರೆ ನಮ್ಮ ಕಾರ್ತಿಕ್ ಅವರು. ಹಾಸ್ಪಿಟಲ್ಗೆ ತಗೊಂಡೋಗಿ ನಾಯಿಯನ್ನ ಕೊಟ್ಟಿದ್ದಾರೆ. ನಾಯಿಯ ಕತ್ತಿನಲ್ಲಿ ಇವರಿಗೆ ಟಾರ್ಚರ್ ಕೊಟ್ಟ 5-6 ಹುಡುಗರ ಫೋಟೋನ ಕೂಡ ಹಾಕಿದ್ದಾರೆ. ಇದನ್ನ ನೋಡಿ ಸೌಮ್ಯ ಅತೀವ ಖುಷಿ ಪಡ್ತಾರೆ, thank you ಅಂತ ಹೇಳ್ತಾರೆ. ಬೈ the way ಸೌಮ್ಯಾಗೆ ಇನ್ನೂ ಗೊತ್ತಾಗಿಲ್ಲ ಇದನ್ನೆಲ್ಲ ಮಾಡಿರೋದು ಕಾರ್ತಿಕ್ ಅಂತ. ಈ ನಡುವೆ ಹಾಸ್ಪಿಟಲ್ ನಲ್ಲಿರುವ ಸೌಮ್ಯಾಗೆ ಫುಡ್ ತಗೊಂಡೋಗಿ ಕೊಟ್ಟು ಆಕೆಯನ್ನು ಇಂಪ್ರೆಸ್ ಮಾಡಬೇಕು ಅಂತ ಬರ್ಮಾ ರೆಡಿ ಆಗ್ತಾರೆ. ಆ ಕಡೆ ಚೀಫ್ಗೆ ಕ್ಯಾಪ್ಟನ್ ಅನ್ನುವ ಮತ್ತೊಬ್ಬ ವ್ಯಕ್ತಿಯಿಂದ ಕಾಲ್ ಬರುತ್ತೆ. ಸಲೀಂ ಬದುಕಿದ್ದಾನೆ ಅನ್ಸುತ್ತೆ, ನೀನು ಈ ನಡುವೆ ಅಂಡಮಾನ್ ನಿಕೋಬಾರ್ಗೆ ಜಾಸ್ತಿ ಸಲ ಹೋಗಿ ಬರ್ತಿದ್ಯಾ, ಅಲ್ಲೇ ಸಲೀಂ ಇರ್ಬೋದು ಅಂತ ನನಗೆ ಸಂದೇಹ ಇದೆ, ನಿಜವಾಗ್ಲೂ ಸಲೀಂ ಬದುಕಿದಾನ ಸತ್ತಿದಾನ ಹೇಳುವ ಅಂತ. ಚೀಫ್ ಹೇಳ್ತಾರೆ, ಇಲ್ಲ ಇಲ್ಲ ಸತ್ತೋಗಿದಾನೆ ಸಲೀಂ ಅಂತ. ಕ್ಯಾಪ್ಟನ್ ಇದನ್ನ ನಂಬೋದಿಲ್ಲ, ನನಗೆ ಗೊತ್ತಾಗತ್ತೆ, ಅಷ್ಟು ಸುಲಭವಾಗಿ ನೀವುಗಳ ಎಸ್ಕೇಪ್ ಆಗೋಕಾಗೋದಿಲ್ಲ ಅಂತ. ಈ ಕಡೆ ಬರ್ಮಾಗೆ ಸೌಮ್ಯಾಳ ತಂಗಿಯಿಂದ ಗೊತ್ತಾಗುತ್ತೆ, ನಮ್ಮ ಅಕ್ಕನ ನೀನ್ ಇಂಪ್ರೆಸ್ ಮಾಡ್ಬೇಕು ಅಂದ್ರೆ ಅವಳ ಕಳ್ದೋಗಿರುವ ಸ್ಕೂಟಿನ ತಂದ್ಕೊಡು, ಯಾಕಂದ್ರೆ ನಮ್ಮಪ್ಪ ಬರ್ತ್ಡೇ ಗಿಫ್ಟ್ ಅಂತ ಸ್ಕೂಟಿನ ಕೊಟ್ಟಿದ್ದು. ಸರಿ ಅಂತ ಬರ್ಮಾ ಸ್ಕೂಟಿನ ತಗೊಂಡ್ಬರೋಣ ಅಂತ ನಿರ್ಧಾರ ಮಾಡ್ತಾರೆ. ಬೈ the way, ಈಗ ಈ ಸ್ಕೂಟಿಯಲ್ಲಿದೆ ಬಾಬಿ ಮನೆಯಲ್ಲಿದೆ. ಅಂಡ್ ಬಾಬಿಯ ಹೆಂಡತಿ ದಾಲಿಗೆ ಹೇಳ್ತಿದ್ದಾರೆ, ನನ್ ಗಂಡನ್ನ ಈ ಸ್ಥಿತಿಗೆ ತಂದು ಬಿಟ್ಟ ಅವನು ಯಾವನೋ, ನನ್ ಕತೆ ಬಿಡಿ, ನನ್ ಗಂಡನ್ ಜೊತೆ ಇದ್ದಿದ್ದ 5-6 ಜನಗಳ ಹುಡುಗರ ಬಾಡಿ ಕೂಡ ಸಿಕ್ಕಿಲ್ಲ, ಅವ್ರ ಹೆಂಡತಿ ಮಕ್ಳ ಕತೆ ಏನಾಗಬೇಕು, ಹಿಂಗಾದ್ರೆ ನಿಮ್ ರೆಪ್ಯುಟೇಷನ್ ಏನು ಅಂತ ದಾಲಿ ಹೇಳ್ತಾರೆ. ಇನ್ನೆರಡು ದಿನ ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ. ಈ ಕಡೆ ಕಾರ್ತಿಕ್ ನ ಭೇಟಿಯಾಗೋಕೆ ಚೀಫ್ ಬಂದಿದ್ದಾರೆ. ಚೀಫ್ ಹೇಳ್ತಾರೆ, ನೀನ್ ಇದ್ಯಾ ಅಂತ ಎಷ್ಟೊಂದ್ ಜನಕ್ಕೆ ಸಂದೇಹ ಬಂದಿದೆ, ನಮ್ಮ ಕ್ಯಾಪ್ಟನ್ಗೆ ಕೂಡ ಸಂದೇಹ ಬಂದಿದೆ, ಆ ಲಾ ಮಿನಿಸ್ಟರ್ಗೆ ಕೂಡ ಸಂದೇಹ ಬಂದಿದೆ, ನೀನ್ ಬೇರೆ ಇಲ್ಲಿ ಎಷ್ಟೊಂದ್ ಜನಕ್ಕೆ ಹೊಡಿತಾ ಇದೆಯಂತೆ, ಏನಾಗ್ತಿದೆ ಇಲ್ಲಿ, ನೀನು ಜನಗಳನ್ನ ರಕ್ಷಣೆ ಮಾಡೋಕಲ್ಲ ಇಲ್ಲಿ ಬಂದಿರೋದು, ನಿನ್ನ ನೀನ್ ರಕ್ಷಣೆ ಮಾಡ್ಕೊಳ್ಳೋಕೆ ಅಂತ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಕಾರ್ತಿಕ್ನೇ ಸಲೀಂ ಅಂತ. ಈಗ ಸಲೀಂ ಅಲಿಯಾಸ್ ಕಾರ್ತಿಕ್ ಹೇಳ್ತಾರೆ, ಅಲ್ಲ ಚೀಫ್, ನಾನ್ ಜನಗಳ ಬಗ್ಗೆ ಕೇರ್ ತೋರ್ಸೋದೇ ತಪ್ಪ, ಕೇರೆ ತೋರಿಸ್ಬೇಡ ಅಂತ ಹೇಳ್ತೀರಾ, ನೀವು ನನಗೆ ತೋರಿಸಿರೋದಿದೇನು, ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದ ನಾನು ಸತ್ತಿದ್ರೆ ಏನಾಗ್ತಿತ್ತು, ಬಟ್ ನನ್ನ ರಕ್ಷಣೆ ಮಾಡೋಕೆ ಇಲ್ಲಿವರೆಗೂ ಬಂದಿದ್ದೀರಲ್ಲ, ಅದನ್ನೇ ಕೇರ್ ಅನ್ನೋದು. ಅದಲ್ದಲೆ ಅವತ್ತು ಬಾಂಬ್ ಬ್ಲಾಸ್ಟ್ ಆಯ್ತು, ಬೆಂಕಿನೋ ಏನೋ ಬಿದ್ದಿತ್ತು ನಾವಿರುವ ಸ್ಥಳದಲ್ಲಿ, ನನ್ನನ್ನು ಹೆಗ್ಲ ಮೇಲೆ ಹಾಕೊಂಡು 6-7 ಕಿಲೋಮೀಟರ್ ಓಡ್ ಬಂದ್ರಲ್ಲ, ಅವತ್ತೇ ಅಲ್ಲೇ ಬಿಟ್ಬಿಟ್ಟಿದ್ರೆ ನಾನು ಸತ್ತೋಗ್ಬಿಡ್ತಿದ್ದೆ, ನನ್ನ ಯಾಕೆ ರಕ್ಷಣೆ ಮಾಡಿ ಕೇರ್ ಮಾಡೋಕ್ ಬಂದ್ರಿ, ಅವತ್ತು ಯಾಕೆ ಕೇರ್ ಮಾಡಿದ್ರಿ, ರಕ್ಷಣೆ ಮಾಡಿದ್ರಿ, ಸೊ ನಾನ್ ಕೂಡ ಹಂಗೆ ಮಾಡ್ತೀನಿ ಅಂತ. ಆಗ ಚೀಫ್ ಹೇಳ್ತಾರೆ, ನನ್ಗೆ ನಿನಗೇನೋ ಆಗ್ಬಿಡುತ್ತೆ ಅಂತ ಭಯ ಇಲ್ಲಪ್ಪ, ನಿನ್ನಿಂದ ಬೇರೆಯವ್ರಿಗೆ ಏನಾದ್ರೂ ತರಲೆ ಆಗುತ್ತೆ, ಅವ್ರಿಗೇನಾದ್ರೂ ಮಾಡ್ಬಿಡ್ತೀಯ ಅಂತ ಭಯ, ಆದ್ರೂ ಹುಷಾರಾಗಿರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ನಡುವೆ ಸೌಮ್ಯಾಳ ಗಾಡಿಯನ್ನ ಬಾಬಿ ಮನೆಯಿಂದ ಕರೆ ತರೋಣ ಅಂತ ಹೇಳಿ ಬರ್ಮಾ ಹೋಗಿರ್ತಾರೆ. ಬರ್ಮಾ ಗಾಡಿಗೆ ಕೈ ಹಾಕೋಕ್ ಮುಂಚೆನೆ ಕಾರ್ತಿಕ್ ಅವರು ಆ ಗಾಡಿಯನ್ನ ಓಡಿಸ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅಯ್ಯೋ, ನಾನು ಸೌಮ್ಯಾಗೆ ಸ್ಕೆಚ್ ಹಾಕಿದ್ರೆ ಈತ ನನ್ನ ಹುಡುಗಿಗೆ ಸ್ಕೆಚ್ ಹಾಕೋನಲ್ಲ ಅಂತ ಫುಲ್ ಕೋಪ ಮಾಡ್ಕೊಂಡು ಚೆನ್ನಾಗಿ ಎಣ್ಣೆ ಹೊಡೆದು ಬಿಡ್ತಾರೆ ಬರ್ಮಾ ಅವರು. ಬಟ್ ಕಾರ್ತಿಕ್ ಇಂಟೆನ್ಷನ್ ಸೌಮ್ಯ ಮತ್ತೆ ಬರ್ಮಾ ಅವರನ್ನ ಒಂದು ಮಾಡೋದಾಗಿರುತ್ತೆ. ನೆಕ್ಸ್ಟ್ ಡೇ ಅವರಿಬ್ಬರನ್ನ ಭೇಟಿ ಮಾಡಿಸಿ ಅವರಿಬ್ಬರ ಲವ್ ಅನ್ನ ಕುದುರಿಸೋಣ ಅಂತ ಕಾರ್ತಿಕ್ ಡಿಸೈಡ್ ಮಾಡಿದ್ದಾರೆ. ಅಲ್ಲಿಗೆ ಬಂದ ಸೌಮ್ಯ ತುಂಬಾ ಚೆನ್ನಾಗಿ ಕಾಣಿಸಿದೆ ನಿನ್ ಟೋಪಿ ಅಂತ ಹೇಳ್ತಾರೆ ಬರ್ಮಾಗೆ. ಬರ್ಮಾ ಫುಲ್ ಖುಷಿ ಆಗ್ಬಿಡ್ತಾರೆ. ಅಂಡ್ ಕಾರ್ತಿಕ್ ನ ಕೇಳ್ತಾರೆ, ನನಗ್ ಗೊತ್ತು ಅವ್ರಿಗೆಲ್ಲ ಹೊಡೆದವ್ರು ನೀವೇ, ನಮ್ಮ ನಾಯಿಯನ್ನ ರೆಸ್ಕ್ಯೂ ಮಾಡಿದವ್ರು ನೀವೇ ಅಂತ, ಯಾರು ನೀವು, ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಹೇಳಿ ಅಂತ. ಆಗ ಒಗ್ಗಟ್ಟೊಗ್ಗಟ್ಟಾಗಿ ಕಾರ್ತಿಕ್ ಅವ್ರು ಹೇಳ್ತಾರೆ, ನಾನು ಚೀಫ್ ಕ್ಯಾಪ್ಟನ್ ಮತ್ತೆ ನಮ್ ಜೊತೆ ಒಟ್ಟು 6 ಜನ ಇದ್ವಿ, ನನ್ನ ಮಿಸ್ಟೇಕ್ ನಿಂದ 3 ಜನ ಸತ್ತೋದ್ರು, ಅವತ್ತು ಮಳೆ ಬರ್ಲಿಲ್ಲ ಅಂದ್ರೆ ಎಲ್ಲ ನೆಟ್ಟಗಿರೋದು, ನನ್ನ ದಿಯಾ ಕೂಡ ಅವತ್ತೇ ಸತ್ತೋದ್ಲು, ಇದೆಲ್ಲದಕ್ಕೂ ನಾನೇ ಕಾರಣ ಅಂತ. ಬಟ್ ಸೌಮ್ಯ ಏನದು ಅಂತ ಜಾಸ್ತಿ ಕೆತ್ಕೋದಿಲ್ಲ. ಅದಾದ್ಮೇಲೆ ಕಾರ್ತಿಕ್ ಹೇಳ್ತಾರೆ, ಬರ್ಮಾ ನಿನ್ನ ತುಂಬಾ ಲವ್ ಮಾಡ್ತಾವನೆ ಅಂತ. ಸೌಮ್ಯ ಹೇಳ್ತಾರೆ, ಅಲ್ಲಪ್ಪ ನೀನ್ ನನ್ನ ಲವ್ ಮಾಡ್ಬೇಕಾಗಿತ್ತಾನೆ ಅಂತ. ಕಾರ್ತಿಕ್ ಹೇಳ್ತಾರೆ, ನೋ ನೋ ನೋ, ನನ್ಗಿಂತ ಜಾಸ್ತಿ ಬರ್ಮಾ ನಿನ್ನ ಲವ್ ಮಾಡ್ತಾನೆ ಅಂತ. ಸೌಮ್ಯ ಹೇಳ್ತಾರೆ, ನನ್ಗೂ ಗೊತ್ತು ಬರ್ಮಾ ನಾನು ಲವ್ ಮಾಡ್ತೇನೆ ಅಂತ. ಆಗ ಲವ್ ಲೆಟರ್ ನೋಡಿದಾಗ್ಲೇ ಗೊತ್ತಾಯ್ತು ಇದು ನಿನ್ನ ವರ್ಡ್ಸ್ ಅಲ್ಲ, ಬರ್ಮಾ ಕೊಟ್ಟಿರೋ ವರ್ಡ್ಸ್ಗಳು ಅಂತ. ಏನಿವೆ ನಾವ್ ಅನ್ಕೊಂಡಂತೆ ಎಲ್ಲವೂ ಆಗೋದಿಲ್ಲ, ಸರಿ ನಾನು ಬರ್ಮಾನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಾರೆ. ಬರ್ಮಾ ಅವರ ಅಮ್ಮನ್ನ ಕೂಡ ಹೋಗಿ ಎಲ್ರು ಭೇಟಿ ಆಗ್ತಾರೆ, ಎಲ್ರು ಖುಷಿಯಾಗಿದ್ದಾರೆ, ಒಂದ್ ಹಾಡ್ ಕೂಡ ಬರುತ್ತೆ. ಈ ಕಡೆ ದಾಲಿ ಕಡೆಯವರು ಯಾರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿರೋದು ಅಂತ ಹುಡುಕ್ತಾನೆ ಇದಾರೆ, ಅವ್ರಿಗೆ ಏನು ಕ್ಲೂ ಸಿಗೋದಿಲ್ಲ, ನಮ್ಮ ಏರಿಯಾದವ್ರು ಯಾರು ಹೊಡಿತಿಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಸೊ ಬರ್ಮಾನ ಮತ್ತೊಂದ್ಸಲ ವಿಚಾರಣೆ ಮಾಡಿದ್ರೆ ಗೊತ್ತಾಗ್ಬೋದು ಬರ್ಮಾ ಕಡೆಯವರು ಯಾರಾದ್ರೂ ಇರ್ಬೋದಾ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿರೋದು ಅಂತ ಹೇಳಿ ಬರ್ಮಾನ ವಿಚಾರಣೆ ಮಾಡೋಕೆ ಸಿದ್ಧರಾಗ್ತಾರೆ. ಈ ಕಡೆ ಕ್ಯಾಪ್ಟನ್ ಚೀಫ್ಗೆ ಕಾಲ್ ಮಾಡಿದರೆ, ಮತ್ತೆ ನೀನು ಅಂಡಮಾನ್ಗೆ ಹೋಗಿದ್ದೆ ಸಲೀಮ್ನ ಭೇಟಿ ಆಗ್ಲಿಕ್ಕೆ, ಆತ ಬದುಕಿರೋದು ನಮ್ಗಷ್ಟೇ ಅಲ್ಲ ಇಡೀ ಕಂಟ್ರಿಗೆ ಡೇಂಜರಸ್, ಆತ ಸತ್ತಿದ್ದಾನೆ ಅಂತ ಎಲ್ರು ಅಂದ್ಕೊಂಡಿದ್ದಾರೆ, ಅದನ್ನ ನೀನ್ ನಿಜ ಮಾಡು ಅಂತ ಆರ್ಡರ್ ಮಾಡ್ತಾರೆ. ಸೊ ಚೀಫ್ ಕ್ಯಾಪ್ಟನ್ ಹೇಳಿದಂತೆ ಒಂದು ಗನ್ ಅನ್ನು ತಗೊಂಡು ಸಿದ್ಧರಾಗ್ತಾರೆ, ಮೋಸ್ಟ್ ಪ್ರಾಬಬ್ಲಿ ಸಲೀಮ್ರನ್ನ ಸಾಯಿಸೋಕೆ. ಈಗ ದಾಲಿಯವರು ತನ್ನ ಮನೆಗೆ ಬರ್ಮಾನ ಕರ್ಸ್ಕೊಂಡಿದ್ದಾರೆ. ನಿಮ್ ಕಡೆಯವರು ಯಾರು ಅಟ್ಯಾಕ್ ಮಾಡಿರ್ಬೋದು, ಯಾರು ಹೇಳು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಪೊಲೀಸ್ ಕಡೆಯಿಂದ ಮತ್ತೊಂದು ಕಾಲ್ ಬರುತ್ತೆ ಇವ್ರಿಗೆ. ಅದೇ ಸೌಮ್ಯ ಅವ್ರ ಅಪ್ಪಂದು ಗಾಡಿ ಕಳ್ದೋಗಿತ್ತಲ್ಲ, ಆ ಗಾಡಿ ನಿಮ್ಮನೇಲಿ ಸಿಕ್ಕಿದೆ ಅಂತ ಪೊಲೀಸರಿಗೆ, ಅಂದ್ರೆ ನಮ್ಮ IPS ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಅವರು ಬರ್ತಾರೆ ನಿಮ್ಮನ್ನ ಅರೆಸ್ಟ್ ಮಾಡೋಕೆ ಅಂತ. ಸೊ ದಾಲಿ ಫುಲ್ ಅಲರ್ಟ್ ಆಗ್ಬಿಡ್ತಾರೆ. ಆ ಗಾಡಿಯನ್ನ ನಮ್ಮನೆಯಿಂದ ತಗೊಂಡೋಗ್ಬಿಡು ಅಂತ ಬರ್ಮಾಗೆ ಆರ್ಡರ್ ಮಾಡ್ತಾರೆ ಕೀ ಕೊಟ್ಬಿಟ್ಟು. ಈಗ ಬರ್ಮಾ ಗಾಡಿಯನ್ನ ತಗೊಂಡು ದಾಲಿಯ ಮನೆಯಿಂದ ಹೊರಡ್ತಾರೆ. ಆ ಅಡ್ಡ ದಾರಿಯಲ್ಲಿ IPS ಇವರ ಗಾಡಿಗೆ ಅಡ್ಡ ಹಾಕ್ತಾರೆ. ಸೊ ಪೊಲೀಸ್ ಇವರನ್ನ ಎತ್ತಾಕೊಂಡು ಹೋಗ್ತಾರೆ. ಈ ಕಡೆ ದಾಲಿ ಕಡೆಯವ್ರಿಗೆ ಡಾಕ್ಟರ್ ಆಫೀಸ್ ನವರು ಕೊಟ್ಟಿರುವ ಒಂದು ಬಿಲ್ ಸಿಗತ್ತೆ. ಈ ಬಿಲ್ ಎಲ್ಲಿ ಸಿಕ್ತು? ಕಾರ್ತಿಕ್ ಅವರ ರೌಡಿಗಳಿಗೆಲ್ಲ ಹೊಡೆದಿದ್ರಲ್ಲ ಆ ಜಾಗದಲ್ಲಿ ಸಿಕ್ತು. ನಾಯಿಯ ಕಾಲನ್ನ ಮುರಿದಾಕ್ದವನ ಬಾಯಿಗೆ ಈ ಬಿಲ್ಲನ್ನ ತುರ್ಕಿರ್ತಾರೆ ಕಾರ್ತಿಕ್ ಅವರು. ಸೊ ದಾಲಿ ಕಡೆಯವರು ಆ ಬಿಲ್ಲನ್ನ ತಗೊಂಡು ಆ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ಗೆ ಚೆನ್ನಾಗಿ ಹೊಡೆದು ಕೇಳ್ತಾರೆ, ಯಾರಿಗೆ ನೀನು ಈ ಬಿಲ್ಲನ್ನ ಕೊಟ್ಟೆ ಅಂತ. ಆಗ ಡಾಕ್ಟರ್ ಈ ರೌಡಿಗಳಿಗೆ ಒಂದು ವಾಚ್ ಅನ್ನ ಕೊಡ್ತಾರೆ. ಈ ವಾಚ್ ಕಾರ್ತಿಕ್ ಅವರು ಡಾಕ್ಟರ್ ಕೊಟ್ಟಿರ್ತಾರೆ. ಯಾಕೆ ಅಂತಂದ್ರೆ ನಾಯಿ ಟ್ರೀಟ್ಮೆಂಟ್ ಗೆ ಕೊಡೋಕೆ ಅವ್ರ ಹತ್ರ ದುಡ್ಡಿರೋದಿಲ್ಲ, ದುಡ್ಡಿನ ಬದಲು ಈ ವಾಚ್ ಅನ್ನ ಇಟ್ಕೋ ಅಂತ ಹೇಳ್ಬಿಟ್ಟು ಕೊಟ್ಟೋಗಿರ್ತಾರೆ. ಆ ಕಡೆ ಕಾರ್ತಿಕ್ ಅವರು ಊರ್ ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿರ್ತಾರೆ. ನಾನು ಇಲ್ಲೇ ಇದ್ರೆ ಇನ್ನೂ ತರಲೆ ಆಗುತ್ತೆ ಅಂತ. ಹೋಗ್ಬೇಕಾದ್ರೆ ಅವರಿಗೆ ಅರಿವಾಗುತ್ತೆ, ನನ್ನ ವಾಚು ಡಾಕ್ಟರ್ ಹತ್ರ ಇದೆ, ಅದೊಂದು ಸಾಕ್ಷಿಯಾಗಿ ಉಳ್ಕೊಂಡ್ಬಿಡುತ್ತೆ ಅಂತ. ಸೊ ಡಾಕ್ಟರ್ ಆಫೀಸ್ಗೆ ಹೋಗ್ತಾರೆ ವಾಚನ್ನ ಕಲೆಕ್ಟ್ ಮಾಡ್ಲಿಕ್ಕೆ. ಆದ್ರೆ ಅಲ್ಲಿ ದಾಲಿ ಕಡೆಯ ರೌಡಿಗಳಿರೋದು ದಾಲಿ ಅವ್ರಿಗೆ, I mean ಯಾರು ಕಾರ್ತಿಕ್ ಅವ್ರಿಗೆ ಗೊತ್ತಾಗುತ್ತೆ. ಸೊ ಆ ರೌಡಿಗಳಿಗೆಲ್ಲ ಅಲ್ಲಿ ಚೆನ್ನಾಗಿ ಹೊಡಿತಾರೆ. ನಂತರ ತಮಗೆ ಬೇಕಾಗಿರೋದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಮತ್ತೆ ಆ ಮಾರ್ಕೆಟ್ಗೆ ಬಂದಿದ್ದಾರೆ, ಅಲ್ಲಿಂದ ಹೋಗೋಣ ಈ ಊರ್ ಬಿಟ್ಟು ಅಂತ. ಆಗ ಮಾರ್ಕೆಟ್ ಅಲ್ಲಿ ಆ ಜುಟ್ಟು ರೌಡಿ ಮತ್ತೆ ಬಂದವನೇ ಜನಗಳನ್ನ ಕರ್ಕೊಂಡು ಹೋಗೋಕೆ. ಮತ್ತೆ ನಮ್ ಕಾರ್ತಿಕನ್ನ ಸೆಲೆಕ್ಟ್ ಮಾಡ್ತಾನೆ ಆತ. ಸೆಲೆಕ್ಟ್ ಮಾಡ್ಕೊಂಡು ಎಲ್ಗೋ ಕರ್ಕೊಂಡು ಹೋಗ್ತಿದ್ದಾನೆ. ಈ ಕಡೆ ಪೊಲೀಸು ಬರ್ಮಾ ಅವರನ್ನ ಕರ್ಕೊಂಡು ಅವ್ರ ಅಮ್ಮನ ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಒಂದಷ್ಟು ವಿಚಾರಗಳನ್ನ ರಿವೀಲ್ ಮಾಡ್ತಾರೆ. ಆ ಮಾಲ್ ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ನೇತ್ ಹಾಕಿದ್ನಲ್ಲ ಒಂದಷ್ಟು ಜನನ, ಅವನ ಬಗ್ಗೆ ಎನ್ಕ್ವೈರಿ ಮಾಡುವಾಗ ನನಗೆ ಗೊತ್ತಾಯ್ತು ನಿನ್ನ ಕೈಯಲ್ಲಿ ಶೂ ಇತ್ತು, ನನ್ಗೆ ಹೊಡೆಯೋಗ್ ಬರ್ತಿದ್ದೆ ನೀನು ಅಂತ. ಅದನ್ನ ಆತಂಕದಿಂದ ನಿಮ್ಮಮ್ಮ ನೋಡ್ತಿದ್ರು. ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಅವರು ಮತ್ತೆ ಬೇರೆ ಯಾರನ್ನು ನೋಡಿದ್ರು. ನೋಡಿದ ನಂತರ ಅವರ ಮುಖದಲ್ಲಿ ಆತಂಕನೇ ಹೊರಟೋಯ್ತು. ಈಗ ನಿಮ್ಮಮ್ಮನ ಬಾಯಿಂದ ಹೇಳ್ಸು ಯಾರನ್ನ ನೋಡಿದ್ರ ಅವತ್ತು ಅಂತ. ಸೊ ಬೇಸಿಕಲಿ ಅದೇ ವ್ಯಕ್ತಿ ಈ ತರ್ಲೆನೆಲ್ಲ ಮಾಡಿದಾನೆ ಅಂತ IPS ಗೆ ಚೆನ್ನಾಗಿ ಗೊತ್ತು. ಅವರಮ್ಮ ಹೇಳ್ತಾರೆ, ನಾನು ಆತನ ಹೆಸರನ್ನ ಬಾಯ್ ಬಿಡೋದಿಲ್ಲ, ಅವ್ನು ಯಾರು ಅಂತ ನನಗೆ ಗೊತ್ತು, ನಾನು ಹೇಳೋದಿಲ್ಲ ಅಂತ. ಅಷ್ಟರಲ್ಲಿ ಆ ಜುಟ್ಟು ವ್ಯಕ್ತಿ ತನ್ನ ಚೇಲಗಳನ್ನ ಕರ್ಕೊಂಡು ಹೋಟೆಲ್ಗೆ ಬರ್ತಾನೆ. ಜುಟ್ಟು ಈಗ ಪೊಲೀಸ್ ಪರವಾಗಿ ಕೆಲಸ ಮಾಡ್ತಿದ್ದಾನೆ. ಈಗ ಪೊಲೀಸ್ ಹೇಳ್ತಾರೆ, ನಾನು ಹೆಣ್ಣು ಮಗುವಿನ ಮೇಲೆ ಕೈ ಮಾಡೋದಿಲ್ಲ, ಆದ್ರೆ ಆ ಜುಟ್ಟು ಕೈಲಿ ನಿಮ್ಮ ಅಮ್ಮನ್ ಬಾಯ್ ಬಿಡಿಸ್ತೀನಿ ಅಂತ ಆ ಜುಟ್ಟುನ ಕಳಿಸ್ತಾರೆ. ಜುಟ್ಟು ಹೋಗ್ಬೇಕಾದ್ರೆ ಕಾರ್ತಿಕ್ ಜುಟ್ಟುನ ಅಡ್ಡ ಹಾಕ್ತಾರೆ. ನಾನು ಹೋಗಿ ಕೇಳ್ತೀನಿ ಅಮ್ಮನ್ನ ಅಂತ ಹೋಗಿ ಅವ್ರ ಅಮ್ಮನ ಹತ್ರ ಹೇಳಿ, ಯಾರನ್ನ ನೋಡಿದ್ರಿ ಅವತ್ತು, ಯಾರಿಗೂ ಹೆದರ್ಬೇಡಿ ಅಂತ ಹೇಳ್ತಾರೆ. ಆಗ ಅವರಮ್ಮ ಹೇಳ್ತಾರೆ, ನಾನು ನೋಡಿದ್ದು ಬೇರೆ ಯಾರನ್ನು ಅಲ್ಲ, ನಿನ್ನೆ ಅಂತ. ಆಗ ಕಾರ್ತಿಕ್ ಎಲ್ಲರಿಗೂ ರಿವೀಲ್ ಮಾಡ್ತಾರೆ. ಎಲ್ರು ಕೇಳಿಸ್ಕೊಂಡ್ರ, ಅಮ್ಮ ಹೇಳಿದ್ರಲ್ಲ ನನ್ನೇ ಅವತ್ ನೋಡಿದ್ರು, ಇವಾಗ ಏನ್ ಮಾಡ್ಕೊಂತೀರೋ ಮಾಡ್ಕೊಳ್ರು ಅಂತ.
ಜೊತೆಗೆ ಇನ್ನೋಸೆಂಟ್ಗಳ ಮೇಲೆ ಹರಾಸ್ಮೆಂಟ್ ಮಾಡೋಕೆ ಬಂದಿದ್ದೀರಾ ಅಂತ ಪೊಲೀಸರಿಗೆ, ರೌಡಿಗಳಿಗೆ ಎಲ್ಲರಿಗೂ ಹೊಡೆದು ಅಲ್ಲಿಂದ ಕಳಿಸ್ಬಿಡ್ತಾರೆ. ಈಗ ದಾಲಿ ಕಡೆಯವರು ಸೌಮ್ಯ ಮತ್ತೆ ಸೌಮ್ಯಳ ತಂಗಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ. ಈ ವಿಚಾರ ಕಾರ್ತಿಕ್ಗೆ ಗೊತ್ತಾಗುತ್ತೆ. ಕಿಡ್ನಾಪ್ ಮಾಡ್ಕೊಂಡು ಎಲ್ಲಿ ಹೋಗಿದ್ದಾರೆ? The same ಮಾಲ್ಗೆ ಹೋಗಿದ್ದಾರೆ. ಕಾರ್ತಿಕ್ ಅವರನ್ನ ರಕ್ಷಣೆ ಮಾಡೋಕೆ ಮಾಲ್ಗೆ ಹೋಗ್ತಾರೆ. ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಲ್ಲಿರೋರ್ನೆಲ್ಲ ಸಾಯಿಸ್ಬಿಡ್ತೀನಿ ಅಂತ ದಾಲಿ ಹೆದರಿಸ್ತಾರೆ. ಈ ಕಾರಣದಿಂದ ಕಾರ್ತಿಕ್ ಅಟ್ಯಾಕ್ ಮಾಡದೆ ಸುಮ್ನೆ ನಿಂತ್ಕೊಳ್ತಾರೆ. ಆಗ ದಾಲಿ ಕಡೆಯವರು ರಾಡ್ ತಗೊಂಡು ಕಾರ್ತಿಕ್ಗೆ ಹೊಡಿತಾರೆ. ಅಷ್ಟರಲ್ಲಿ ಪೊಲೀಸರು ಕೂಡ ಅಲ್ಲಿಗೆ ಬರ್ತಾರೆ, ಕಾರ್ತಿಕ್ನ ಶೂಟ್ ಮಾಡಿ ಸಾಯಿಸ್ಬಿಡೋಣ ಅಂತ. ಆಗ ದಾಲಿ ಕಡೆಯವರು ಪೊಲೀಸರು ಕಿತ್ತಾಟಕ್ಕೆ ಬಿಡ್ತಾರೆ, ನಾನ್ ಸಾಯಿಸ್ಬೇಕು ನಾನ್ ಸಾಯಿಸ್ಬೇಕು ಅಂತ. ಆಗ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಐಡಿಯಾ ಕೊಡ್ತಾರೆ IPS ಗೆ, ಸರ್ ಅವನೇ ಏನ್ ಮಾಡ್ಕೊಂತಾನೋ ಮಾಡ್ಕೊಂಡ್ಲಿ ಬಿಡಿ, ನೇತಾಕ್ಬಿಡ್ಲಿ ಬಿಡಿ ಆತನನ್ನ, ಅಂದ್ರೆ ಕಾರ್ತಿಕ್ನ. ದಾಲಿ ಕೆಲಸನೆಲ್ಲ ಮಾಡಿದ್ರೆ ನಾವು ನಂತರ ದಾಲಿಯನ್ನ ಅರೆಸ್ಟ್ ಮಾಡೋಕೆ ಈಸಿ ಆಗತ್ತೆ ಅಂತ. ಸರಿ ಅಂತ ಹೇಳಿ IPS ಒಪ್ಕೊಳ್ತಾರೆ. ನೀವೇನ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಳಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ IPS ಕಾರ್ತಿಕ್ನ ದಾಲಿ ಹತ್ರ ಬಿಟ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಬರ್ಮಾ ಅವರು ಬಂದು ಆ ರೌಡಿಗಳಿಗೆಲ್ಲ ಕಷ್ಟಪಟ್ಟು ಹೊಡೆದು ಕಾರ್ತಿಕ್ರನ್ನ ಅಲ್ಲಿಂದ ರೆಸ್ಕ್ಯೂ ಮಾಡ್ತಾರೆ. ಬೈ the way, Karthik ಅಲ್ಲಿ ಪ್ರಜ್ಞೆ ತಪ್ಪಿದೆ. ಪ್ರಜ್ಞೆ ತಪ್ಪಿರುವ ಕಾರ್ತಿಕ್ನ ಒಂದು ಜೀಪ್ ನಲ್ಲಿ ಮಲಗಿಸ್ಬಿಟ್ಟು ಒಂದು ಬೋಟ್ ನಲ್ಲಿ ಹಾಕ್ಬಿಟ್ಟು ಅಂಡಮಾನ್ ನಿಕೋಬಾರ್ ನಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಇವರು ವಾಪಸ್ ಹೋಟೆಲ್ ಹತ್ರ ಬರ್ತಾರೆ. ಆ ಕಡೆ ಜೀಪ್ ನಲ್ಲಿ ಮಲಗಿರುವ ಕಾರ್ತಿಕ್ ಎಚ್ಚರ ಆಗುತ್ತೆ. ನಾನು ಬೋಟ್ ನಲ್ಲಿ ಇದೀನಿ, ಸಮುದ್ರದ ಮಧ್ಯದಲ್ಲಿ ಇದೀನಿ ಅಂತ ಅವ್ರಿಗೆ ಅರ್ಥ ಆಗುತ್ತೆ. ತಕ್ಷಣ ಫಸ್ಟ್ ಏಡ್ ಮಾಡ್ಕೊಂಡು ರಕ್ತ ಬರ್ತಿರುವ ಜಾಗಕ್ಕೆಲ್ಲ ಬಟ್ಟೆ ಕಟ್ಕೊಂಡು ಅದೇ ಕಾರನ್ನ ನೀರೊಳಗಡೆ ಓಡಿಸ್ಕೊಂಡು ದಡ ತಲುಪ್ಬಿಡ್ತಾರೆ. ಅವ್ರು ತಲುಪೋ ಅಷ್ಟರಲ್ಲಿ ಬರ್ಮಾಗೆ ಹಿಡ್ಕೊಂಡು ಹೊಡಿತಿದ್ದಾರೆ ದಾಲಿ ಕಡೆಯವರು. ಸೊ ಅಲ್ಲಿಗೆ ಬಂದ ಕಾರ್ತಿಕ್ ಬರ್ಮಾ ಅವರನ್ನ ರಕ್ಷಣೆ ಮಾಡೋಕೆ ಇಳಿತಾರೆ. ದಾಲಿ ಕಡೆಯ ರೌಡಿಗಳಿಗೆಲ್ಲ ಚೆನ್ನಾಗಿ ಹೊಡಿತಾರೆ. ದಾಲಿ ಜೊತೆ ಕೂಡ 1 versus 1 ಕಾಳಗ ನಡೆಯುತ್ತೆ. ಅಂಡ್ ಈ ಫೈಟ್ ನಲ್ಲಿ ದಾಳಿ ಸೋತು ಕೆಳಗೆ ಬೀಳ್ತಾರೆ. ಅಂಡ್ ಕೆಳಗೆ ಬಿದ್ದಿರುವ ದಾಲಿಗೆ ಹೇಳ್ತಾರೆ, ಅವತ್ತು ಅವರನ್ನ ಹೆಂಗೆ ಕಾಫಿಗೆ ವಿಷ ಹಾಕಿ ಸಾಯಿಸ್ತೋ ನೀನು ಈಗ ಹಾಗೆ ಸಾಯ್ಬೇಕು ಅಂತ ಹೇಳಿ ಆತನ ಅಸಿಸ್ಟೆಂಟ್ ಗೆ ಹೇಳಿ ಒಂದು ಕಾಫಿಯನ್ನ ವಿಷ ಹಾಕಿ ತರಿಸ್ತಾರೆ. ಇಲ್ಲ ನೀನು ಕಾಫಿ ಕುಡಿದು ಸಾಯ್ಬೇಕು, ಇಲ್ಲ ನನ್ನ ಕೈಲಿ ಜೋರಾಗಿ ಹೊಡ್ಸ್ಕೊಂಡು ಸಾಯ್ಬೇಕು, ನೋವು ಪಟ್ಟು ಸಾಯ್ತೀಯಾ ನೋವಿಲ್ದಲೆ ಸಾಯ್ತೀಯಾ ಡಿಸೈಡ್ ಮಾಡು ಅಂತ ಹೇಳ್ತಾರೆ. ಬಟ್ ದಾಲಿ ಕುಡಿಯೋದಿಲ್ಲ. ಹಾಗಿದ್ದ ಮೇಲೆ ಸುತ್ತಿಗೆ ತಗೊಂಡ್ ನಿನ್ ತಲೆ ಹೊಡೆದಾಕ್ತೀನಿ ಅಂತ ಸುತ್ತಿಗೆ ತಗೊಂಡ್ ಜೋರಾಗಿ ಹೊಡಿಯೋಕೆ ತಲೆ ಹತ್ರಕ್ಕೆ ಬರ್ತಾರೆ. ಅಷ್ಟ್ ದಪ್ಪ ಸುತ್ತಿಗೆ ಹತ್ರ ಬರ್ತಿದ್ರು ದಾಲಿ ಅಳ್ಳಾಡೋದೇ ಇಲ್ಲ, ಕಣ್ ಕೂಡ ಮಿಣುಕ್ಸೋದಿಲ್ಲ. ಆಗ ಕಾರ್ತಿಕ್ ಹೇಳ್ತಾರೆ, ಸಿ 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 ನಿನ್ಗೆ ಎಷ್ಟು ಧೈರ್ಯ ಇದೆ ನೋಡು, ನಿನ್ಗೂ ನನ್ಗೂ ಇರೋದು ಒಂದೇ ಡಿಫ್ರೆನ್ಸ್, ನಮ್ಮಿಬ್ರಿಗೂ ಬಹಳ ಧೈರ್ಯ ಇದೆ, ಆದ್ರೆ ನಾನು ಒಳ್ಳೆ ಕೆಲ್ಸಕ್ಕೆ ಆ ಧೈರ್ಯವನ್ನು ಉಪಯೋಗಿಸ್ತೀನಿ, ನೀನ್ ಕೆಟ್ಟ ಕೆಲ್ಸಕ್ಕೆ ಉಪಯೋಗಿಸ್ತಿದ್ಯಾ. ನಿನ್ನ ಹತ್ರ ಸಾವಿರಾರು ಕೋಟಿ ದುಡ್ಡಿದೆ, ನಿನ್ ವಂಶ ಪಾರಂಪರ್ಯವಾಗಿ ದುಡ್ಡು ಬಂದಿದೆ, ಸುಮ್ನೆ ಕುತ್ಕೊಂಡ್ ತಿಂದ್ರು ದುಡ್ಡು ಕರ್ಗೋದಿಲ್ಲ, ಹಂಗೂನು ಯಾಕೆ ಬಡ ಜನಗಳಿಗೆ ಹಿಂಸೆ ಕೊಡ್ತೀಯಾ, ಬಡ್ಡಿ ತಗೊಂಡ್ ಸಾಯ್ತೀಯ. ನಿನ್ಗೆ ಹೆಂಗೆ ಒಬ್ಬ ಮಗ ಇದ್ದಾನೋ, ನೀನ್ ಹಿಂಸೆ ಕೊಟ್ಟಿದ್ಯಲ್ಲ ಅವ್ರಿಗೂ ಎಲ್ಲ ಒಬ್ಬೊಬ್ಬ ಮಗ ಇದ್ದಾನೆ, ಮಕ್ಳಿದ್ದಾರೆ, ಅವರೆಲ್ಲ ತಮ್ಮ ತಂದೆಯರನ್ನ ಹೀರೋ ಅಂತ ಅನ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ನೀನ್ ಸಾಯಿಸ್ತಾ ಬಂದ್ರೆ, ಹೊಡಿತಾ ಬಂದ್ರೆ, ಅವ್ರ ದುಡ್ಡನ್ನೆಲ್ಲ ಕಿತ್ಕೊಳ್ತಾ ಬಂದ್ರೆ ಅವ್ರು ಹೆಂಗ್ ಬದುಕಬೇಕು, ಇಷ್ಟೆಲ್ಲ ದುಡ್ಡಿದ್ರು ಯಾಕೆ ಹಿಂಗ್ ತರಲೆ ಮಾಡ್ತೀಯ ಅಂತ ಬುದ್ಧಿವಾದ ಹೇಳ್ತಾರೆ. ಜೊತೆಗೆ ಅವತ್ತು ಚೆನ್ನಾಗಿ ಹೊಡೆದಿದ್ರಲ್ಲ 6-7 ಜನಕ್ಕೆ, ಅವರೆಲ್ಲ ಬದುಕಿದ್ದಾರೆ ಅಂತ ಅವರನ್ನ ಕೂಡ ಕರೆಸ್ತಾರೆ. ಇದನ್ನೆಲ್ಲ ಕೇಳಿ ಫುಲ್ ಬೇಜಾರಾಗ್ಬಿಡುತ್ತೆ ದಾಲಿಗೆ. ನನ್ನಿಂದ ಎಷ್ಟೊಂದ್ ಜನಕ್ಕೆ ನೋವಾಯ್ತು ಅಂತ ಹೇಳಿ ಪಕ್ಕದಲ್ಲಿಟ್ಟಿದ್ದ ಕಾಫಿ ತಗೊಂಡು ಘಟಘಟ ಅಂತ ಕುಡಿದು ಬಿಡ್ತಾರೆ, ನಾನು ಸತ್ತೋಗ್ಬಿಡ್ತೀನಿ ಅಂತ. ಆಗ ಕಾರ್ತಿಕ್ ಹೇಳ್ತಾರೆ, ನೋ ನೋ ನೋ, ನೀನ್ ಸಾಯ್ಬಾರ್ದು, ನೀನ್ ಸಾಯೋದಿಲ್ಲ, ಯಾಕಂದ್ರೆ ಕಾಫಿನಲ್ಲಿ ವಿಷ ಇರ್ಲಿಲ್ಲ, ವಿಲ್ಲನ್ ಸಾಯ್ಬೇಕಾಗಿಲ್ಲ, ವಿಲ್ಲನ್ ಒಳಗಡೆ ಇರುವ ವಿಲ್ಲನಿ ಸಾಯ್ಬೇಕು, ನೀನು ಬದುಕಿದ್ರೆ ಎಷ್ಟೊಂದ್ ಜನಕ್ಕೆ ಉಪಯೋಗ ಆಗುತ್ತೆ, ನಿನ್ನಿಂದ ಒಳ್ಳೇದಾಗುತ್ತೆ, ಸೊ ಬದುಕಿರು ಅಂತ ಹೇಳಿ ಅಲ್ಲಿಂದ ಹೊರಡೋಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಕಾರ್ತಿಕ್ ಬಾಡಿಗೆ ಬಂದು ಒಂದು ಬುಲೆಟ್ ಆಗುತ್ತೆ. ಈ ಬುಲೆಟ್ ಹೊಡೆದವ್ರು ಯಾರು? ಚೀಫ್. ತುಂಬಾ ದೂರದಿಂದ ಸ್ನೈಪರ್ ಗನ್ ತಗೊಂಡ್ ಶೂಟ್ ಮಾಡೋರೆ. ಅಂಡ್ ಕಾರ್ತಿಕ್ ಸತ್ತು ಬೀಳ್ತಾರೆ. ಡಾಲಿ ಫುಲ್ ಬೇಜಾರಾಗ್ತಾರೆ ಕಾರ್ತಿಕ್ ಸತ್ತೋದ್ರು ಅಂತ. ಅಂಡ್ ಕಾರ್ತಿಕ್ ರವರ ಅಂತ್ಯ ಸಂಸ್ಕಾರ ಕೂಡ ಮಾಡ್ಲಾಗತ್ತೆ. ಲಾ ಮಿನಿಸ್ಟರ್ಗೆ ಈ ವಿಚಾರ ಗೊತ್ತಾಗುತ್ತೆ, ಸಲೀಂ ಅಲಿಯಾಸ್ ಕಾರ್ತಿಕ್ ಸತ್ರು ಅಂತ. ಆದ್ರೆ ಕಣ್ಣಾರೆ ನೋಡಿಲ್ಲ ಆತ ಸತ್ತಿರೋದನ್ನ. ಸೊ ಆತ ಸತ್ತಿದ್ದಾನೆ ಅಂತ ನನಗೆ ನಂಬಿಕೆ ಇಲ್ಲ, ನಡಿ ಅವನನ್ನ ಹುಡ್ಕೋಣ ಅಂತ ತನ್ನ ಚೇಲಾಗಳಿಗೆ ಹೇಳ್ತಾರೆ. ಫೈನಲ್ ಸೀನ್ ನಲ್ಲಿ ಕ್ಯಾಪ್ಟನ್ ಬಂದು ಚೀಫ್ ಗೆ ಕಾಲ್ ಮಾಡ್ತಾರೆ, ಏನ್ ಮಾಡ್ದೆ ಸಲೀಂ ಮುಗಿಸ್ಬಿಟ್ಟ ಅಂತ. ಚೀಫ್ ಹೇಳ್ತಾರೆ ಮುಗಿಸ್ಬಿಟ್ಟೆ ಅಂತ. ಬಟ್ ಕ್ಯಾಪ್ಟನ್ ಗೆ ಚೆನ್ನಾಗಿ ಗೊತ್ತು, ಕ್ಯಾಪ್ಟನ್ ಅಂಡ್ ಚೀಫ್ ಇಬ್ರು ಪ್ಲಾನ್ ಮಾಡಿ ಗನ್ನ ಶೂಟ್ ಮಾಡಿದ್ದಾರೆ. ಈ gun second and third rib cage ಮಧ್ಯೆ ಎಲ್ಲೋ ಹೋಗಿ ಉಳ್ಕೊಂಡಿದ್ಯಂತೆ. ಈ ಕಾರಣದಿಂದ ಮನುಷ್ಯ ಸಾಯೋದಿಲ್ವಂತೆ. ಅಷ್ಟು ಪ್ಲಾನ್ಡ್ ಆಗಿ ಅಕ್ಯುರೇಟ್ ಆಗಿ ಶೂಟ್ ಮಾಡಿದರೆ ಅದರರ್ಥ ಕಾರ್ತಿಕ್ ಅಲಿಯಾಸ್ ಸಲೀಂ ಇನ್ನು ಬದುಕಿದ್ದಾರೆ ಅಂತ. ಇದರ ನಿಜವಾದ ಸ್ಟೋರಿ ಏನು ಅಂತ most probably second part of this ಮೂವಿನಲ್ಲಿ ಹೇಳ್ತಾರೆ. ಸೊ ಇದು ಅಷ್ಟುದ್ದ ಹೆಸರಿಟ್ಕೊಂಡಿರುವ ಮೂವಿ ಕತೆ. Thank you so much watching. Take care, bye. Jai Hind, Jai Karnataka.